ಅನೇಕ ಜನ ಮಹನೀಯರು ಸಹಾಯ ಸಹಕಾರವನ್ನು ನೀಡಿದ್ದಾರೆ.
ಸರ್, ಮೊನ್ನೆ ಮಹಾರಾಷ್ಟ್ರದಲ್ಲಿ ಮೀಟಿಂಗ್ ಮಾಡಿದ್ರಿ ನಿಮ್ಮ ಬೆಂಬಲಿಗರೊಂದಿಗೆ.
ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀವಿ.
ಮಹಾರಾಷ್ಟ್ರದಲ್ಲಿ ಕನೇರಿ ಒಳಗೆ ಮೀಟಿಂಗ್ ಆಗಿದ್ದು ನಿಜ. ಅದು ಡಿ ಸಿ ಸಿ ಬ್ಯಾಂಕದ ಚುನಾವಣೆ ನಿಮಿತ್ತ ಅಲ್ಲ. ರಾಜ್ಯದಲ್ಲಿ ಜನಗಣತಿಯನ್ನು ಪ್ರಾರಂಭ ಇದೆ, ಜಾತಿ ಗಣತಿ, ಸಾಮಾಜಿಕ ಗಣತಿ.
ಅದೇ ರೀತಿ ಇವತ್ತು
ಇದ್ರ ಬಗ್ಗೆ ವೀರಶೈವ ಲಿಂಗಾಯತರು ಅಂತಕ್ಕಂಥ ಏನು ಒಂದು ಸಮುದಾಯ ಇದೆ, ಆ ಒಂದು ಜಾತಿ ಗಣತಿಯಲ್ಲಿ ಏನು ಬರ್ಸ್ಬೇಕು ಅಂತಕ್ಕಂಥದ್ದು ಮೂಲ ಪ್ರಶ್ನೆ ಆಗಿರ್ತದೆ.
ಅದೇ ರೀತಿ ಇವತ್ತು ಕಲಾ ಸೇವೆಯಿಂದ ಹೆಸರುಗಳಿರ್ತಕ್ಕಂಥ ಪಂಡಿತ್ ಪ್ರಕಾಶ್ ಗವಾಯಿ ಗವಾಯಿ ಕಲಾ ತಂಡದ
ಯಾಕಂತಂದ್ರೆ ಸಬ್ಕಾಸ್ಟ್ಗಳು ಭಾಳ ಇದಾವೆ, ಉಪ ಪಂಗಡಗಳು ಉಪ ಪಂಗಡಗಳು ಬರ್ಸ್ಬೇಕು ಅಥವಾ ಒಟ್ಟಾರೆ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು, ಏನು ಬರ್ಸ್ಬೇಕು ಅಂತಕ್ಕಂಥ ಒಂದು ಗಂಭೀರ ಸಭೆ ಅದು ಇಲ್ಲಿ ಆಗಿದೆ.
ಜನವೀರ್ ಕಕ್ಕಚ್ಚಿ ಅವರು ಮತ್ತು ಶಿವರಾಜ್ ಕಾಂಬ್ಳೆ ಅವರು ಈ ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಮತ್ತು ದಾವಣಗೆರೆಯಲ್ಲಿ ಪಂಚಪೀಠಾಧೀಶರು ಕೂಡ ಒಂದು ಶೃಂಗ ಸಭೆಯನ್ನು ಕೂಡ ಮಾಡಿದ್ದಾರೆ.
ಅದೇ ರೀತಿ ಸಭಾ ಈ ಸಂಘದ ಕಾರ್ಯಕ್ರಮಕ್ಕೆ ಅನೇಕ ಜನ ಪತ್ರಕರ್ತರು ಕೂಡ ಆಗಮಿಸಿದ್ದಾರೆ.
ಅಲ್ಲಿ ಕೂಡ ಚರ್ಚೆ ಇದೆ, ಅಂತಿಮ ತೀರ್ಮಾನಕ್ಕೆ ಬರಬೇಕಾಗಿದೆ. ಈ ಜಾತಿ ಗಣತಿಯಲ್ಲಿ
ಮೋಹನ್ ಪಾಟಣ್ಕರ್ ಅವರಾಗಿರ್ಬೋದು, ಪ್ರಕಾಶ್ ಹಂಗೇಕರ್ ಆಗಿರ್ಬೋದು, ಸಿದ್ದಯ್ಯ ಹಿರೇಮಠ ಆಗಿರ್ಬೋದು, ಅಥವಾ ನಮ್ಮ ಚಿದಾನಂದ ಪಾಟೀಲ್ ಅವರು, ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವಣ್ಣ ಮಡಿವಾಳ ಅವರು, ಅದೇ ರೀತಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ.
ಧರ್ಮ ಮತ್ತು ಜಾತಿ ಎರಡು ಕಾಲಮ್ಗಳು ಬರುತ್ತೆ. ಧರ್ಮದ ಕಾಲಮ್ದಲ್ಲಿ ಏನು ಬರ್ಸ್ಬೇಕು, ಜಾತಿ ಕಾಲಮ್ದಲ್ಲಿ ಏನು ಬರ್ಸ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಎಲ್ಲರ ಮಧ್ಯದಲ್ಲಿದೆ. ಅದಕ್ಕೊಂದು ಕನ್ಕ್ಲೂಡಿಂಗ್ ಬರಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚು ನಾವು ಚರ್ಚೆ ಮಾಡಿದ್ದೀವಿ.